ಇನ್ನೊಂದು ಕಡೆ ಈ ಚಂದನ್ ಶೆಟ್ಟಿ ಈ ಡಿವೋರ್ಸ್ ಕೊಡೋಕ್ಕೆ, ನಿವೇದಿತಾ ಗೌಡ ಜೊತೆ ಡಿವೋರ್ಸ್ ಕೊಡೋಕ್ಕೆ ಮೂಲ ಕಾರಣನೇ ಸೃಜನ್ ಲೋಕೇಶ್ ಅಂತ ಈಗ ಎಲ್ಲ ಕಡೆಯೂ ಕೂಡ ಸುದ್ದಿ ಹರಿದಾಡ್ತಿದೆ. ಹೌದು, ಸೃಜನ್ ಲೋಕೇಶ್ ನಿವೇದಿತಾ ಗೌಡನ ಎಲ್ಲೆಲ್ಲೋ ಕರೆದುಕೊಂಡು ಹೋಗ್ತಿದ್ದಂತೆ, ಹಾಗೆ ಮಲೇಷಿಯಾ ಇದಕ್ಕೆಲ್ಲ ಕರ್ಕೊಂಡು ಹೋಗಿದ್ದಾನಂತೆ. ಕೆಲವು ಮಾಹಿತಿಗಳು, ಕೆಲವು ಉನ್ನತ ಮೂಲಗಳ ಮಾಹಿತಿ ಬರ್ತದೆ. ಕರ್ಕೊಂಡೋಗಿ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಂತೆ. ಹೌದು, ಒಳ್ಳೆ ನೋಡೋಕ್ಕೆ ಕೂಡ ಬೇಬಿ ಡಾಲ್ ಥರ ಇದ್ದಂತೆ ಇವಳನ್ನ ಇವನ ಕಾಮದ ದೃಷ್ಟಿ ಬೀರಿದೆ ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸರಿ ಈತ ಈತನೇ ಇವರ ಜೀವನ ಮತ್ತು ಇವರ ಸಂಸಾರ ಉಳಿ ಹಿಂಡಿ ಒಡೆದೋಗಲು ಕಾರಣ ಅಂತ ಇದೀಗ ಈಗ ಬಟಾ ಬಯಲಾಗಿದೆ ಸ್ನೇಹಿತರೆ. ಇವತ್ತು ಎಲ್ಲ ಚಾನಲ್ಗಳಲ್ಲೂ ಕೂಡ ಇದ್ರ ಬಗ್ಗೆ ಸುದ್ದಿಗಳು ಕೂಡ ಹರಿದಾಡ್ತಿದೆ. ನಿವೇದಿತಾ ಗೌಡನ ಸದ್ಯ ಗಂಡನನ್ನು ಬಿಡುವಂಥ ಅಸಲಿ ಕಾರಣ ಇದೆ ಅಂತ. ಅಂದರೆ ಈಗ ಚಂದನ್ ಜೊತೆ ಏನೋ ಆಯಿತು, ಎಲ್ಲ ಮುಗಿಸ್ಕೊಂಡಾಯಿತು, ಒಂದಿಷ್ಟು ದುಡ್ಡು ಕೂಡ ಇಸ್ಕೊಂಡಾಯಿತು. ಈಗ ಈ ಸೃಜನ್ ಲೋಕೇಶ್ ಜೊತೆ ಆಟವನ್ನು ಆಡ್ತಿದ್ದಾಳೆ. ಹಾಗೆ ಇವತ್ತು ಜೀವನವನ್ನು ಹಾಳು ಮಾಡ್ಕೊಳ್ಳೋದಕ್ಕೆ ಸೃಜನೆ ಕಾರಣ.